Hi, hello, welcome and welcome back to Divya Chandra YouTube vlogs. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತು ನಾನು ನನ್ನ ಫ್ಯಾಮಿಲಿ ಜೊತೆ ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಇನ್ನು ನನ್ನ ಮಗಳು, ಹಾಗೆ ನಮ್ಮ ಅತ್ತೆ, ನಮ್ಮ ಮಾವ, ನನ್ನ ಕೋ ಸಿಸ್ಟರ್ ಮತ್ತು ನನ್ನ ಮಗ, ನನ್ನ ಮೈದ್ನ, ಹಾಗೆ ನನ್ನ ಹಸ್ಬೆಂಡ್, ನಾವಿಷ್ಟು ಜನ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಇದು ಬಂದು ಸಂಡೇ ಹೊರಟಿದ್ದು ನಾವು ದೇವಸ್ಥಾನಕ್ಕೆ. ಆಲ್ಮೋಸ್ಟ್ ಇಲ್ಲಿ ನನ್ನ ಹಸ್ಬೆಂಡ್ ಮಿಸ್ಸಿಂಗು, ಅವರು ಗಾಡೀಲಿ ಬರ್ತಿದ್ದಾರೆ. ಇಬ್ಬರು ಮಕ್ಕಳಿದ್ದಾರೆ, ಸುಮ್ಮನೆ ಏನಕ್ಕೆ ಬರ್ಬೋದಿತ್ತು ಆರಾಮಾಗಿ, ಬಟ್ ಬೇಡ ಪರವಾಗಿಲ್ಲ, ನಮ್ಮ ಮಾವ ಇದ್ದಾರಲ್ಲ, ಸೊ ಅವರು ನಮ್ಮ ಅತ್ತಿಗೆ ಮನೆಗೆ ಹೋಗಬೇಕಿತ್ತು, ಅವ್ರ ಮಗಳ ಮನೆಗೆ. ಸೊ ಬೈಕ್ ತಂದರೆ ಬೆಟರು, ನಾನು ಅಲ್ಲೇ ಹೋಗ್ತೀನಿ, ನೀವು ವಾಪಸ್ ಮನೆಗೆ ಬರೋರಂತೆ ಅಂತ ಹೇಳಿದರು. ಹಾಗಾಗಿ ನನ್ನ ಹಸ್ಬೆಂಡ್ ಬೈಕಲ್ಲಿ ಬರ್ತಿದ್ದಾರೆ. ನಾವು ಆಲ್ಮೋಸ್ಟ್ ಮನೆಯಿಂದ ಹೊರಡೋಷ್ಟರಲ್ಲಿ 8:30 9 ಆಗಿತ್ತು ಅಂದ್ಕೊತೀನಿ, 9 ಆಗಿತ್ತು. ಆ್ಯಂಡ್ ಮನೆಯಿಂದನೇ ತಿಂಡಿನ ಪ್ರಿಪೇರ್ ಮಾಡಿ ಬಾಕ್ಸಿಗೆಲ್ಲ ಪ್ಯಾಕ್ ಮಾಡಿಕೊಂಡು, ವಾಟ್ರು ಬಾಟ್ಲು, ಪ್ಲೇಟ್ಸು ತಿನ್ನೋಕ್ಕೆ ಅದನ್ನೆಲ್ಲ ರೆಡಿ ಮಾಡಿಕೊಂಡು ನಾವಿಲ್ಲಿ ಹೊರಡ್ತಿದ್ದೀವಿ ಮನೆಯಿಂದ. ಆವಾಗಲೇ ಹೇಳ್ದಂಗೆ ತಿಂಡಿ ಇನ್ನೂ ತಿಂದಿರಲಿಲ್ಲ ನಾವು. ಬೆಟ್ಟದ ಪುರದ ಕಡೆಯಿಂದ ಹೋಗೋಣ ಅಂತ ಹೊರಡ್ತಿದ್ದೀವಿ. ನಾವಿಲ್ಲಿಂದ ಹೊರಡ್ಬೇಕಾದ್ರೆ ನಮಗೊಂದು ಟೋಲ್ ಸಿಗುತ್ತೆ, ಸೊ ಅಲ್ಲಿ ನಾವು ಪೇ ಮಾಡಬೇಕಾಗುತ್ತೆ, ವೆಯ್ಟ್ ಮಾಡ್ತಿದ್ವಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರೋ, ಸೊ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ ಅನ್ನೋ ರೀಸನ್ನೇ ಗೊತ್ತಾಗ್ತಿಲ್ಲ. ನೋಡ್ತಿದ್ದೀರಾ, ಬಟ್ ಯಾರನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಸುಮ್ಮನೆ ನೋಡ್ತಿದ್ದೀರಾ ವೀಡಿಯೋಸ್ನ ಅಷ್ಟೇ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ಹಾಗೆ ನಾವು ಅಲ್ಲಿ ಪೇ ಮಾಡಿಬಿಟ್ಟು ಹೊರಟ್ವಿ. ಇವಾಗ ಸಣ್ಣ ಸಣ್ಣದಾಗಿ ಮಳೆ ಹನಿ ಸ್ಟಾರ್ಟ್ ಆಗಿತ್ತು. ಆಯಿತು ಸರಿ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ ಇವಾಗ. ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ನಾನು ಹೇಳ್ದಂಗೆ ಇದು ಸಂಡೇ ವೀಡಿಯೋ, ಸಂಡೇ ಮಾಡಿದ್ದು. ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದರಿಂದ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವಾಗೂ ನನ್ನ ವಾಯ್ಸ್ ಏನು ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಆದ್ರೂ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. It's okay, ಹೆಂಗೆ ಬಂದಿದೆಯೋ ಏನೋ ಗೊತ್ತಿಲ್ಲ. ಆ್ಯಂಡ್ ಇವ್ರು ನಮ್ಮ ಅತ್ತೆ, ಹಾಗೆ ನಮ್ಮ ಮಾವ, ನನ್ನ ಮಗಳು. ನನ್ನ ಮಗಳಿಗೆ ಆಲ್ಮೋಸ್ಟ್ ನಿದ್ದೆ ಬಂದಿದೆ. ಇರಲಿ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಚಿನ್ನಿ, ಮಲ್ಕೊಂಬೇಡ ಅಂತ ಹೇಳಿ ಅವಳಿಗೆ ನಾನು ಕನ್ವಿನ್ಸ್ ಮಾಡ್ತಿದ್ದೆ. ಹಾಗೆ ನನ್ನ ಮಗ ಅವನು ಏನೋ ಅವನ ಲೋಕದಲ್ಲಿ ಅವನು ಏನೋ ಮಾಡ್ಕೊಂಡು ಏನೋ ಆಡಿಕೊಂಡು ಇಬ್ಬರೂ ಟೈಮ್ ಪಾಸ್ ಮಾಡ್ತಿದ್ರು. ಸುತ್ತ ನೋಡ್ಕೊಳ್ಳೋದು, ಇನ್ನೊಂದು ಮಾಡೋದು. ಆ್ಯಂಡ್ ಅವನು ಮುಂದೆ ಕೂತಿದ್ದ, ಹಾಗೆ ಹಿಂದೆ ಬಂದ, ಅವಳ ಜೊತೆ ಆಟ ಆಡ್ತಿದ್ದ, ಹಾಗೆ ಮುದ್ದು ಮಾಡ್ಕೊತಿದ್ರು ಒಬ್ರಿಗೊಬ್ರು. ಚೆನ್ನಾಗಿತ್ತು.
ಇವರಿಬ್ಬರು ಎಷ್ಟು ಚೆನ್ನಾಗಿರ್ತಾರೋ ಅಷ್ಟೇ ಕಿತ್ತಾಡ್ತಾರೆ. ಯಾವ ಟೈಮಲ್ಲಿ ಹೆಂಗಿರ್ತಾರೆ ಇವರಿಬ್ಬರು ಅಂತ ಹೇಳೋಕ್ಕೆ ಆಗಲ್ಲ, ಆ ಲೆವೆಲ್ ಕಿತ್ತಾಡ್ತಾರೆ, ಅಷ್ಟೇ ಚೆನ್ನಾಗಿರ್ತಾರೆ ಇಬ್ಬರೂ. ಆ್ಯಂಡ್ ಇವತ್ತು ನಾವು ಹೊರಟಿರೋ ದೇವಸ್ಥಾನ ಬಂದು ಅರಸಿಕಟ್ಟೆ ಅಮ್ಮ ಅಂತ. ನಾನು ನಿಮ್ಗೆ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನಾನು ಈ ದೇವಸ್ಥಾನಕ್ಕೆ ನನ್ನ ಫ್ಯಾಮಿಲಿ ಅಂತ ಹೇಳಿ ಹೋಗಿ ಒಂದು 6 to 7 years ಆಗಿದೆ ನಮ್ಮ ಫ್ಯಾಮಿಲಿ ಅಂತ ಹೋಗಿ. ಹಾಗಾಗಿ ಹೊರಟಿದ್ದೀವಿ. ನಮ್ಮ ಮಾವ ಇಲ್ಲಿ ಹರಕೆ ಮಾಡ್ಕೊಂಡಿದ್ರಂತೆ. ಅಂದರೆ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ ನಾನು ನನ್ನ ಮಗಳು ಏನೂ ತೊಂದರೆ ಇಲ್ಲದೆ ಸೇಫಾಗಿ ಡೆಲಿವರಿ ಮಾಡ್ಕೊಂಡು ಮನೆಗೆ ಬರಲಿ ಅಂತ. ಹಾಗೆ ನನ್ನ ಕೋ ಸಿಸ್ಟರ್ಗೂ ಕೂಡ ಅದೇ ಸೇಮ್ ಹರಕೆ ಮಾಡ್ಕೊಂಡಿದ್ರಂತೆ. ಅವರು ಏನೂ ತೊಂದರೆ ಇಲ್ಲದೆ ತಾಯಿ ಮಗ ಸೇಫಾಗಿ ಮನೆಗೆ ಬರಲಿ ಅಂತ. ಸೊ ಹಾಗಾಗಿ ಇಬ್ಬರೂ ಒಟ್ಟಿಗೆ ಕರ್ಕೊಬರ್ತೀನಿ ಅಂತ ಮಾಡ್ಕೊಂಡಿದ್ರಂತೆ. ಹಾಗಾಗಿ ಇಬ್ಬರೂ ಒಟ್ಟಿಗೆ ಕರ್ಕೊಂಡು ಬಂದಿದ್ದಾರೆ. ನೋಡ್ತಿದ್ದೀರ ಇಲ್ಲಿ ಅವರು ನಮ್ಮ ಮಾವ ಕೋಳಿ ಕೊಡ್ತೀನಿ ಅಂತ ಏನೋ ಹರಕೆ ಮಾಡ್ಕೊಂಡಿದ್ರಂತೆ ಇಬ್ರಿಗೂ. ಸೊ ಹಾಗಾಗಿ ಅಲ್ಲಿ ಮಾತಾಡ್ಕೊತಿದ್ರು. ನಾನು ಅದನ್ನೆಲ್ಲ ಏನು ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ, ಅದನ್ನೆಲ್ಲ ಏನು ಮಾಡೋದು ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲಿ ಸ್ವಲ್ಪ ಮುಂದೆ ಬಂದರೆ ನಮಗೆ ಹಣ್ಣು ಕಾಯಿ ಹೂವೆಲ್ಲ ಮಾರ್ತಿರ್ತಾರೆ. ದೇವಸ್ಥಾನಕ್ಕೆ ತೊಗೊಂಡು ಹೋಗಲೇಬೇಕಲ್ವ, ತೊಗೊಳ್ಳೋಣ ಅಂತ ಅಲ್ಲಿ ನಿಂತಿದ್ವಿ, ಮಾತಾಡ್ತಿದ್ವಿ ಏನು ಎಷ್ಟು ಅಂತ ಕೇಳಿಕೊಂಡು. ಹಾಗೆ ನನ್ನ ಹಸ್ಬೆಂಡ್ ಗಾಡೀಲಿ ಬಂದಿದ್ದಾರೆ ಅಂತ ಹೇಳಿದೆ ಅಲ್ವಾ, ಸೊ ಅವ್ರು ನಮಗಿಂತ ಮುಂಚೆ ಬಂದು ರೀಚ್ ಆಗಿದ್ದರು. ಹಾಗೆ ನಾವಲ್ಲಿ ಹೋಗಿದ್ದು ನೋಡಿ ಬಂದರು. ಸರಿ ಆಯಿತು ಅಂತ ಅಂದ್ಕೊಂಡು ಮಾತಾಡಿಕೊಂಡು ಹೋಗ್ತಿದ್ದೀವಿ. ನನ್ನ ಮಗ ದೊಡ್ಡಮ್ಮ ನಿಂತ್ಕೋ ನಾನು ಬರ್ತೀನಿ ಅಂತ ಕರೀತಿದ್ದಾನೆ. ಆ್ಯಂಡ್ ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಸಂಡೇ ಆಗಿರೋದ್ರಿಂದ ತುಂಬಾ ಕ್ರೌಡ್ ಇತ್ತಪ್ಪ, ಜನ ಜಾಸ್ತಿ ಕೂಡ ಇದ್ದರು. ನಾವು ಹೋಗ್ತಿದ್ದೀವಿ ಇವಾಗ ದೇವಸ್ಥಾನದ ಹತ್ರಕ್ಕೆ ಹೋಗಬೇಕು. ನೋಡಿ ಹಾಗೆ ಎಷ್ಟು ಜನ ಇದ್ದಾರೆ, ಏನು ಕತೆ ಅಂತ. ಇಲ್ಲಿ ಇವರು ಸಿಕ್ಕೋದ್ರು ನಮಗೆ, ಹಾಗೆ ಆಶೀರ್ವಾದ ಮಾಡ್ತಿದ್ದಾರೆ, ಅದನ್ನು ಕ್ಯಾಪ್ಚರ್ ಮಾಡಿದೆ. ಆ್ಯಂಡ್ ಇಲ್ಲಿ ಏನಪ್ಪ ಅಂತಂದರೆ ದರ್ಶನ ಮಾಡೋಕ್ಕೆ ಆಗದೆ ಅಂತಂದರೆ ಅಷ್ಟು ಅಂದರೆ ಬರ್ತಿರ್ತಾರೆ, ಇಲ್ಲಿ ತುಂಬ ಹತ್ರದವ್ರು ಜಾಸ್ತಿ ಬರ್ತಾರಲ್ವ, ಅವರೆಲ್ಲ ಬರ್ತಿರ್ತಾರೆ, ದರ್ಶನ ಮಾಡ್ತಿರ್ತಾರೆ. ತುಂಬ ರಶ್ ಇದ್ದಾಗ ಮಾಡೋಕ್ಕಾಗಲ್ಲ, ಹಾಗೆ ಹೋಗೋರೆಲ್ಲ ಈಚೆನೇ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ನಾವು ಬಂದಿದ್ದು ದೂರದಿಂದ ಅಲ್ವಾ, ನಾವು ದರ್ಶನ ಮಾಡಲೇಬೇಕು. ಹರಕೆ ತೀರ್ಸೋಕ್ಕೆ ಬಂದಮೇಲೆ ದರ್ಶನ ಮಾಡದೆ ಹೆಂಗೆ ಹೋಗೋಕ್ಕಾಗುತ್ತೆ? ಹಾಗೆ ಕಾಯೆಲ್ಲ ಆಚೆನೇ ಹೊಡ್ಕೊಬೇಕಾಗುತ್ತೆ. ನಾವು ಕಾಯೆಲ್ಲ ಆಚೆನೇ ಹೊಡ್ಕೊಂಡು ದರ್ಶನ ಮಾಡೋಣ ಅಂತ ಲೈನಲ್ಲಿ ನಿಂತ್ಕೊಳ್ಳೋಕ್ಕೆ ಅಂತ ನಿಂತ್ಕೊತಾ ಇದ್ದೀವಿ. ಸೊ ಸರಿ ಅಂತ ಹೇಳಿ ಲೈನ್ಗೆ ಹೋಗಿ ನಿಂತ್ಕೊತಾ ಇದ್ದೀವಿ. ನಿಂತ್ಕೊಂಡ್ವಿ. ಜನ ನೋಡಿದ್ರೆ ಯಪ್ಪ ದೇವರೇ, ಭಯನೇ ಆಗೋಯ್ತು. ಆಲ್ಮೋಸ್ಟ್ ನಾವು ದರ್ಶನ ಮಾಡೋಕ್ಕೆ ಅಂತ 10:30 10:45ಅಲ್ಲೇನೋ ನಿಂತಿದ್ದು ಅನಿಸುತ್ತೆ. ಆಲ್ಮೋಸ್ಟ್ 12 ಗಂಟೆ ಆಗಿತ್ತು. 1.5 ಗಂಟೆ ಟೈಮ್ ಆದಮೇಲೆ ನಾವು ದರ್ಶನ ಮಾಡಿದ್ವಿ ದೇವ್ರನ್ನ. It's okay, ನಾವು ಎಷ್ಟು ದೂರದಿಂದ ನಿಂತ್ಕೊಂಡು ವೆಯ್ಟ್ ಮಾಡಿಕೊಂಡು ಕಾಯ್ಕೊಂಡು ಬಂದ್ರೂ ದೇವ್ರನ್ನ ನೋಡಿದಾಗ ಏನೋ ಒಂಥರ ಖುಷಿ ಅನಿಸುತ್ತೆ, ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಆ ಫೀಲ್ ಇದೆಯಲ್ವ, ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಚೆನ್ನಾಗಿತ್ತು. ಮೊದಲೆಲ್ಲ ಇಲ್ಲಿ ಹೆಂಗಿತ್ತಪ್ಪ ಅಂತ ಅಂದರೆ, ಈ ದೇವಸ್ಥಾನದಲ್ಲಿ ನಾವೇ ಪೂಜೆ ಮಾಡ್ಕೊಬೋದಾಗಿತ್ತು. ಆ್ಯಂಡ್ ನಾವೇ ಪೂಜೆ ಮಾಡ್ಕೊಳ್ಳೋದು. ಇವಾಗ ನಾವು ಪೂಜೆ ಮಾಡ್ಕೊಳ್ಳೋಕ್ಕಾಗಲ್ಲ, ಪೂಜೆ ಮಾಡೋಕ್ಕೆ ಅಂತಲೇ ಪೂಜಾರಿನ ಏನಾದರೂ ಅರ್ಚಕರನ್ನ ಇಟ್ಟಿದ್ದಾರೆ, ಅವ್ರು ಪೂಜೆ ಮಾಡಿಕೊಡ್ತಾರೆ. ಮೊದಲೆಲ್ಲ ಹಿಂಗಿರಲಿಲ್ಲ, ನಾವು ಬಂದು ನಾವೇ ಪೂಜೆ ಮಾಡ್ಕೊಂಡು ಹೋಗ್ತಿದ್ವಿ. ಈ ದೇವರು ಹೇಳಿದ್ನಲ್ವ ಆಗಲೇ, ತುಂಬ ಪವರ್ಫುಲ್ಲು, ನಾವು ಏನು ಅಂದ್ಕೊಂಡ್ರೂ ಆಗುತ್ತೆ. ಆ್ಯಂಡ್ ಆಗಲೇ ಹೇಳ್ದಂಗೆ ಈ ದೇವರು ತುಂಬಾ ಪವರ್ಫುಲ್ಲು. ಈ ದೇವ್ರನ್ನ ನಾನು ತುಂಬ ನಂಬ್ತೀನಿ. ಆ್ಯಂಡ್ ಈ ದೇವ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ, ಇದು ಹೂವು ಪ್ರಸಾದನ ಕೊಡುತ್ತೆ ಈ ದೇವರು. ಆ್ಯಂಡ್ ನಾವು ಏನು ಅಂದ್ಕೊಂಡ್ರೂ ನೆರವೇರುತ್ತೆ. ನಾನು ಕೇಳಿರೋ ಪ್ರಕಾರ ಹತ್ರದವ್ರಿಗಿಂತ ದೂರದಿಂದ ಬಂದು ಬೇಡವ್ರಿಗೆ ಈ ದೇವರು ಬೇಗ ಏನದು ವರ ಕೊಡುತ್ತೆ ಅಂತ ಕೇಳಿದ್ದೀನಿ. ಆ್ಯಂಡ್ ನಾನು ನೋಡಿದ್ದೀನಿ ಕೂಡ. ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ ಈ ದೇವರಿಂದ ನನಗೆ. ಆ್ಯಂಡ್ ನಾನು ಈ ದೇವ್ರನ್ನ ತುಂಬ ನಂಬ್ತೀನಿ. ನಾನು ಈ ಸೈಡ್ ಬಂದಾಗೆಲ್ಲ ನಾನು ಆಲ್ಮೋಸ್ಟ್ ಬಂದೇ ಬರ್ತೀನಿ, ಬರ್ತಾನೆ ಇರ್ತೀನಿ. ನನ್ನ ಫ್ಯಾಮಿಲಿ, ನಂದು ಒಂದು ಕಂಪ್ಲೀಟ್ ಫ್ಯಾಮಿಲಿ ಅಂತ ಬಂದು ಒಂದು 6 to 7 years ಆಗಿತ್ತು. ಸೊ ಇವತ್ತು ಬಂದಿದ್ದೀವಿ ನಮ್ಮ ಫ್ಯಾಮಿಲಿಯವರೆಲ್ಲ. ಖುಷಿ ಆಯಿತು ಫ್ಯಾಮಿಲಿ ಜೊತೆ ಬಂದು ದೇವ್ರ ದರ್ಶನ ಮಾಡೋದು, ತುಂಬ ಖುಷಿ ಆಯಿತು. ಆ್ಯಂಡ್ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದ್ವಿ. ಹಾಗೆ ಹೇಳ್ದೆ ಅಲ್ವಾ, ನಮ್ಮ ಮಾವ ಹರಕೆ ಮಾಡ್ಕೊಂಡಿದ್ರು ಅಂತ, ಅದನ್ನಲ್ಲಿ ಕೊಡೋಕೆ ಹೋಗಿದ್ದಾರೆ. ನಾವೇನು ಹೋಗಲಿಲ್ಲ, ನಾನು ಜಾಸ್ತಿ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ. ಹಾಗೆ ಅವರಲ್ಲಿ ಹೋಗಿದ್ರು, ನಾವು ಕೂತಿದ್ವಿ ಸುಮ್ಮನೆ. ಆ್ಯಂಡ್ ಅದನ್ನೆಲ್ಲ ಕೊಟ್ಟು ಬಂದು ನಮ್ಮ ಮಾವ ಇವತ್ತಿಗೆ ನನ್ನ ಮೊಮ್ಮಕ್ಳದ್ದು ಹರಕೆ ಎಲ್ಲ ಮುಗೀತು, ಒಳ್ಳೇದು ಮಾಡು ಅಂತ ಬೇಡ್ಕೊತಿದ್ರು. ಆ್ಯಂಡ್ ನಾವು ಅಲ್ಲಿ ಅದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಪಾರ್ಕ್ ಹತ್ರ ಬಂದ್ವಿ. ಅಲ್ಲಿ ಮುಂದೆ ಸ್ವಲ್ಪ ಮುಂದೆ ಬಂದರೆ ಪಾರ್ಕ್ ಸಿಗುತ್ತೆ, ಆ ಪಾರ್ಕ್ ಹತ್ರ ಬಂದ್ವಿ. ನಾನು ಆಗಲೇ ಹೇಳಿದ್ದೆ ಅಲ್ವಾ ನಿಮಗೆ, ನಾವು ಮನೆಯಿಂದನೇ ತಿಂಡಿನ ರೆಡಿ ಮಾಡ್ಕೊಂಡು ತೊಗೊಂಡು ಬಂದಿದ್ದೀವಿ ಅಂತ. ಸೊ ಉಪ್ಪಿಟ್ಟು ಮತ್ತು ಕೇಸರಿ ಭಾತನ್ನ ಮಾಡ್ಕೊಂಡು ತೊಗೊಂಡು ಬಂದಿದ್ವಿ. ಬೆಳಿಗ್ಗೆ ಬೇಗನೆ ಎದ್ದಿದ್ದರಿಂದ ಮಾಡ್ಕೊಂಡು ತೊಗೊಂಡು ಬಂದಿದ್ವಿ. ಇನ್ನೂ ಬಿಸಿ ಬಿಸಿಯಾಗಿತ್ತು ಆ್ಯಂಡ್ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಮ್ಮತ್ತೆ ಎಲ್ರಿಗೂ ಬಡಿಸ್ಕೊಡ್ತಿದ್ದಾರೆ, ನಾವೆಲ್ಲ ತಿಂತಿದ್ದೀವಿ. ಆ್ಯಂಡ್ ತಿಂಡಿ ಎಲ್ಲ ತಿಂದು ಮುಗಿಸಿ ಅಲ್ಲಿ ಪಾರ್ಕ್ ಇದೆ, ಮಕ್ಕಳು ಆಟ ಆಡಬೇಕು ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸರಿ ಆಯಿತು ಆಟ ಆಡೋಣ ಅಂತ ಆಟ ಆಡಿಸ್ತಿದ್ದಾರೆ ನನ್ನ ಹಸ್ಬೆಂಡು ಇಬ್ಬರೂ. ಆ್ಯಂಡ್ ಇವನು ನನ್ನ ಕೋ ಸಿಸ್ಟರ್ ಮಗ, ನನಗೂ ಮಗನೇ. ಅವ್ನು ನನಗೆ ತುಂಬ ಸ್ಪೆಷಲ್ಲು. ಯಾಕಂತಂದರೆ ನನ್ನನ್ನು ಫಸ್ಟು ಅಮ್ಮ ಅಂತ ಕರೆದಿದ್ದು ಅವನೇನೆ, ಆದ್ದರಿಂದ ನನಗೆ ಅವ್ನು ಸ್ಪೆಷಲ್ಲೇ. ಆ್ಯಂಡ್ ನಾವು ಅಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ಸ್ವಲ್ಪ ದೂರ ಮುಂದೆ ಬಂದರೆ ನಮಗೆ ಕೊಣ್ಣೂರು ಅಂತ ಸಿಗುತ್ತೆ. ಆ ಊರ ಹತ್ರ ಬಂದರೆ ಅಲ್ಲಿ ನಮಗೆ ಒಂದು ತೂಗು ಸೇತುವೆ ಸಿಗುತ್ತೆ.
ಏನೋ ಹೇಳ್ತಿದ್ರು ನನ್ನ ಹಸ್ಬೆಂಡ್ ಇದ್ರ ಬಗ್ಗೆನೇ. ಆ್ಯಂಡ್ ಅಲ್ಲಿ ಬಂದ್ವಿ, ಅಲ್ಲೆಲ್ಲ ನೋಡಿಕೊಂಡು ಹೋಗೋಣ ಅಂದರೆ ಲಾಸ್ಟ್ 6-7 ಇಯರ್ಸ್ ಬ್ಯಾಕೇ ನಾನು ಇಲ್ಲಿಗೆ ಬಂದಿದ್ದು. ಆ ಟೈಮಲ್ಲಂತೂ ತುಂಬ ಅಂದರೆ ತುಂಬ ನೀರಿತ್ತು. ಇವಾಗ ಫುಲ್ ಕಮ್ಮಿ ಆಗಿದೆ ನೀರು, ಅಷ್ಟೊಂದೆಲ್ಲ ನೀರಿಲ್ಲ. ಬಟ್ ಲಾಸ್ಟ್ ಟೈಮ್ ಬಂದಾಗ ಸಖತ್ತು ಮಳೆ, ಚೆನ್ನಾಗಿತ್ತು, ಮಳೆ ಇತ್ತು. ಈ ಟೈಮ್ ಮಳೆನೂ ಇಲ್ಲ, ನೀರು ಕಮ್ಮಿ ಇತ್ತು. ಓಕೆ, ಪರವಾಗಿಲ್ಲ, ನೋಡ್ಕೊಂಡು ಹೋಗೋಣ, ಬಂದಿದ್ದೀವಲ್ಲ ಅಂತ ಹೇಳಿ ಹೊರಟ್ವಿ. ಆ್ಯಂಡ್ ಹೋಗ್ತಾ ಇದ್ದೀವಿ, ನೋಡೋಣ ಏನು ಎತ್ತ ಅಂದ್ಕೊಂಡು. ನಮ್ಮ ಮಕ್ಕಳು ಕೇಳಬೇಕಾ, ಏನದು ನೀರೊಳಗಡೆ ಯಾಕೈತೆ ಅಂತೆಲ್ಲ ಕೇಳ್ಕೊಂಡು ಅವರು ನೋಡಿಕೊಂಡು ಕೇಳ್ತಿದ್ರು. ನಾವು ಹೇಳ್ತಾ ಇದ್ವಿ ಅವ್ರಿಗೆ ಅದೆಲ್ಲ ಇದು ಅಂದ್ಕೊಂಡು ಸರಿ ಆಯಿತು ಅಂತ ಹೇಳಿ ಹೋಗ್ತಿದ್ದೀವಿ. ಆ್ಯಂಡ್ ಅಲ್ಲೇ ಸ್ವಲ್ಪ ಹೊತ್ತು ಫೋಟೋಸ್ ತೆಕ್ಕೊಂಡು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ನಿಂತಿದ್ವಿ. ತುಂಬ ಹೊತ್ತು, ತುಂಬ ಹೊತ್ತಂತ ಏನಲ್ಲ, ಒಂದು 20 to 30 minutes ಇದ್ವಿ ಅಂದ್ಕೊತೀನಿ. ಒಂದು ರೌಂಡ್ ಈ ಕಡೆಯಿಂದ ಆ ಕಡೆ ಹೋಗಿ ಆ ಕಡೆಯಿಂದ ಮತ್ತೆ ವಾಪಸ್ ಬಂದ್ವಿ ಅಷ್ಟೆ. ಅದು ಬಿಟ್ಟರೆ ಅಲ್ಲಿ ಇನ್ನೇನು ಇರಲಿಲ್ಲ, ನಾವು ಜಾಸ್ತಿ ಟೈಮಲ್ಲಿ ಸ್ಪೆಂಡ್ ಮಾಡಲಿಲ್ಲ ಅಂದ್ಕೊತೀನಿ. ಹಾಗೆ ವೀಡಿಯೋಸು ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ನಾವು ಅಲ್ಲಿಂದ ಇವಾಗ ಹೊರಡ್ತಿದ್ದೀವಿ. ಆ್ಯಂಡ್ ನಾವಿವಾಗ ಏನು ಅನ್ಕೊ ಹೊರಟ್ವಿ ಅಂದರೆ, ಅಲ್ಲಿಂದ ಬರಬೇಕಾದ್ರೆ ಬೆಟ್ಟದಪುರದ ಕಡೆಯಿಂದ ಬಂದ್ವಿ, ಇಲ್ಲಿಂದ ಹೋಗ್ಬೇಕಾದ್ರೆ ಕುಶಾಲನಗರ ರೂಟ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಆ್ಯಂಡ್ ಹಂಗೆ ಹೊರಟ್ವಿ ಕೂಡ. ಕುಶಾಲನಗರ ರೂಟ್ ಬರಬೇಕಾದ್ರೆ ನಾವು ಮಿಸ್ಸಾಗಿ ಬೇರೆ ರೋಡ್ಗೆ ಹೊರ್ಟೋದ್ವಿ. ಅಲ್ಲೊಂದು ಸ್ವಲ್ಪ ಕನ್ಫ್ಯೂಸನ್ ಆಯಿತು, ಬೇರೆ ಕಡೆಯಿಂದ ಬಳಸ್ಕೊಂಡೆಲ್ಲ ಬರೋ ಥರ ಆಯಿತು. ಬಟ್ ಓಕೆ, ಚೆನ್ನಾಗಿತ್ತು. ಒಟ್ಟಿನಲ್ಲಿ ಹೋಗಿದ್ದು ಬೇರೆ ರೂಟಲ್ಲಿ ಹೋದ್ರೂ ಅಲ್ಲಿ ತುಂಬ ಚೆನ್ನಾಗಿರೋ ಜಾಗ ಸಿಕ್ತು ನೋಡೋಕ್ಕೆ ನಮಗೆ. ಆ್ಯಂಡ್ ಅಲ್ಲಿ ಆನೆಗಳು ಬೇರೆ ಅಲ್ಲಿ ಆ ರೋಡನ್ನ ಕ್ರಾಸ್ ಮಾಡ್ತಿರುತ್ತಂತೆ, ಅಲ್ಲೆಲ್ಲ ಬರೆದಿದ್ರು, ಬೋರ್ಡ್ಸ್ ಎಲ್ಲ ಹಾಕಿದ್ರು. ಆ್ಯಂಡ್ ಅದನ್ನೆಲ್ಲ ನೋಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿದೆ ನೇಚರ್ ಅಂತ ಅದನ್ನೆಲ್ಲ ನೋಡಿಕೊಂಡು ಹಂಗೆ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ. ಆಗಲೇ ಹೇಳ್ದಂಗೆ ನನ್ನ ಹಸ್ಬೆಂಡ್ ನಮ್ಮ ಜೊತೆನೇ ಜಾಯ್ನ್ ಆದರು. ನಮ್ಮ ಮಾವ ಅವರು ಅಲ್ಲಿಗೆ ಹೋಗಿದ್ದಾರೆ ನಮ್ಮ ಅತ್ತಿಗೆ ಮನೆಗೆ. ಆ್ಯಂಡ್ ಸೊ ಈ ವಿಡಿಯೋ ಸಂಡೇದಾಗಿರುತ್ತೆ. ನಾನು ಮುಂಚೆನೇ ಹೇಳ್ತಿದ್ದೀನಿ, ನಾನು ಅಪ್ಲೋಡ್ ಮಾಡೋಕ್ಕೆ ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ ಕೂಡ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಿದ್ದೀರೋ, ಸೊ ಪ್ಲೀಸ್ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತೀರಿ. ಆ್ಯಂಡ್ ನಾವು ಆಲ್ಮೋಸ್ಟ್ ಮನೆ ಹತ್ರ ರೀಚ್ ಆಗೋ ಅಷ್ಟರಲ್ಲಿ 3 ಗಂಟೆ ಆಗಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Bye.
ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ.